Hi friends, B M T C conductor ಹುದ್ದೆಯ ಎಚ್ ಕೆ ಅವರ ಒಂದು ಅನುಪಾತ ಐದರ ರಿಸಲ್ಟನ್ನು ವೆಬ್ಸೈಟ್ನಲ್ಲಿ ಹಾಕಿದರು. ಅದರ ಆಧಾರದ ಮೇಲೆ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಿಗೆ ವೆರಿಫಿಕೇಷನ್ ಕೂಡ ನಡೆಯಿತು. ತುಂಬ ಜನರು ವೆರಿಫಿಕೇಷನ್ನಲ್ಲಿ ಅವರು ಡಿಸ್ಕ್ವಾಲಿಫೈಡ್ ಕೂಡ ಮಾಡಿದ್ದಾರೆ. ತುಂಬ ಜನರ ಒಂದು ಕಮೆಂಟ್ನಲ್ಲಿ ಹೈಟಿನ ಒಂದು ಪ್ರಾಬ್ಲಮ್ ಇದ್ದ ಕಾರಣ ಅವರನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತ ಕಮೆಂಟ್ನಲ್ಲಿ ನಾನು ನೋಡಿದ್ದೇನೆ. ಅದರ ಸಲುವಾಗಿ ನಾನು ನಿಮ್ಮ ಒಂದು ಹೈಟ್ ನೀವು ಬೇರೆ ಕಡೆ ಚೆಕ್ ಮಾಡಿ, ನಿಮ್ಮ ಒಂದು ಹೈಟ್ ಸರಿಯಾಗಿ ಇದ್ದರೆ ವೆರಿಫಿಕೇಷನ್ ಟೈಮ್ನಲ್ಲೇ ನಿಮ್ಮನ್ನು ರಿಜೆಕ್ಟ್ ಮಾಡಿದರೆ ನೀವು ಖುದ್ದಾಗಿ ಕಚೇರಿಗೆ ಹೋಗಿ ಎಲ್ಲರೂ ಕೂಡ ಸೇರಿಸಿ ಒಗ್ಗಟ್ಟಾಗಿ ನೀವು ಹೋದರೆ ನಿಮಗೂ ಕೂಡ ನ್ಯಾಯ ಸಿಗುತ್ತದೆ. ನೀವು ಆಕ್ಷೇಪಣೆ ಸಲ್ಲಿಸಿ ನಮ್ಮ ಒಂದು ಹೈಟ್ ವೆರಿಫಿಕೇಷನ್ ಇನ್ನೊಂದು ಸಲ ಮಾಡಿ ಅಂತ ನೀವು ಆಕ್ಷೇಪಣೆಯನ್ನು ಸಲ್ಲಿಸಿ. ಅದೇ ರೀತಿ ಈಗ ಒಂದು ಸುದ್ದಿ ಕೇಳಲಿಕ್ಕೆ ಬರುತ್ತಾ ಇದೆ. ಎಚ್ ಕೆ ಅವರ ಒಂದು ಅನುಪಾತ ಐದರ ಒಂದು ಲಿಸ್ಟಿನಲ್ಲಿ ಅಕ್ರಮ ಆಗಿದೆ. ಪಿ ಯು ಸಿನಲ್ಲಿ ಅವರು ಪಡೆದ ಅಂಕಗಳಿಗಿಂತ ಅವರ ಒಂದು ಸ್ಕೋರ್ ಲಿಸ್ಟಿನಲ್ಲಿ ಅವರಿಗೆ ಹತ್ತು ಎಂಟು ಒಂಬತ್ತು ಪರ್ಸಂಟೇಜ್ ಹೆಚ್ಚು ಮಾಡಿ ಅವರು ಒಂದು ಸ್ಕೋರ್ ಪಟ್ಟಿಯಲ್ಲಿ ಅವರ ಒಂದು ಹೆಸರು ಹಾಕಿದ್ದಾರೆ ಅಂತ ಈ ಸುದ್ದಿ ಈಗ ಬರುತ್ತಾ ಇದೆ. ನನಗೂ ಕೂಡ ಮಾಹಿತಿ ಸಿಕ್ಕಿದೆ. ಅನುಮಾನ ಬಂದ ಕಾರಣ ಇದರ ಬಗ್ಗೆ ಸ್ಕೋರಿನಲ್ಲಿ ತುಂಬ ವ್ಯತ್ಯಾಸ ಕಾಣುತ್ತಾ ಇದೆ. ಅದರ ಸಲುವಾಗಿ ಈಗ ಸಂಘಟನೆಯ ಗಮನಕ್ಕೆ ಇದನ್ನು ತಂದಿದ್ದಾರೆ. ಸೊ ಆದಷ್ಟು ಬೇಗ ಇದರ ಇದರ ಬಗ್ಗೆ ವಿಚಾರಣೆಯನ್ನು ಕೂಡ ನಡೆಸುತ್ತಾರೆ ಮತ್ತು ಇದರ ಬಗ್ಗೆ ಕೂಡ ಸ್ಪಷ್ಟನೆ ನಮಗೆ ಸಿಗುತ್ತದೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿದರು, ಅವರ ಒಂದು ಹೆಸರಿನಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಏನಾದರೂ ವೆರಿಫಿಕೇಷನ್ ಟೈಮಲ್ಲಿ ಪ್ರಾಬ್ಲಮ್ ಮಾಡುತ್ತಾರೆ ಅಥವಾ ಇಲ್ಲ ಅಂತ. ನೋಡಿ ಫ್ರೆಂಡ್ಸ್, ಆ ಥರ ಸಣ್ಣ ಸಣ್ಣ ಒಂದು ವಿಷಯಕ್ಕೆ ಅವರು ಪ್ರಾಬ್ಲಮ್ ಮಾಡಬಾರದು. ಬಟ್ ಈಗ ಈ ಒಂದು ಸುದ್ದಿ ಕೇಳಿದ ನಂತರ, ಯಾಕಂದರೆ ಈ ಥರ ಅಕ್ರಮ ಆದರೆ ಅವರು ನ್ಯಾಯದಿಂದ ಯಾರು ಒಂದು ಅನುಪಾತ ಐದರ ಒಂದು ಲಿಸ್ಟಿನಲ್ಲಿ ಹೆಸರು ಬಂದಿದೆ ಅವರಿಗೆ ಏನಾದರೂ ಒಂದು ರೀಸನ್ ಹೇಳಿ ಅವರನ್ನು ರಿಜೆಕ್ಟ್ ಮಾಡುವ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಈಗ ಹೈಟಿನಲ್ಲಿಯೂ ಕೂಡ ಅವರ ಒಂದು ಹೈಟ್ ಬೇರೆ ಕಡೆ ಅವರು ಚೆಕ್ ಮಾಡಿದಾಗ ಸರಿ ಇದೆ ಮತ್ತು ಇಲ್ಲಿ ಅವರು ಹೈಟ್ ಅನ್ನು ಚೆಕ್ ಮಾಡಿದಾಗ ಅವರ ಒಂದು ಹೈಟ್ ಕಡಿಮೆ ತೋರಿಸುತ್ತಾರೆ ಅಂತ ತುಂಬ ಜನರ ಒಂದು ಕಮೆಂಟ್ನಲ್ಲಿ ನಾನು ನೋಡಿದ್ದೇನೆ.
ಬಟ್ ನನಗೆ ತಿಳಿದ ಮಟ್ಟಿಗೆ ಆ ಥರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲ ಇದ್ದರೆ ವೆರಿಫಿಕೇಷನಲ್ಲಿ ತೊಂದರೆ ಆಗಬಾರದು. ಅದೇ ರೀತಿ ನೋಡಿ, ನೀವು ಕೂಡ ನಿಮ್ಮ ಒಂದು ಎಲ್ಲ ದಾಖಲೆಗಳು ಸರಿ ಮಾಡಿ ರೆಡಿ ಮಾಡಿ ಇಟ್ಟುಕೊಳ್ಳಿ ಯಾರು ಎನ್ ಎಚ್ ಕೆ ಅವರು. ಯಾಕಂದರೆ ಈಗ ಅವರ ಒಂದು ಅಧಿಕಾರಿಗಳ ಮೇಲೆ ಡಿಪೆಂಡ್ ಇರುತ್ತದೆ. ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಅವರು ರಿಜೆಕ್ಟ್ ಮಾಡಬಹುದು. ಬಟ್ ನನಗೆ ತಿಳಿದ ಮಟ್ಟಿಗೆ ಆ ಥರ ಏನೂ ಆಗಲ್ಲ. ಹೋಗುವಾಗ ನೀವು P U C marks card, tenth marks card ಮತ್ತು ನಿಮ್ಮ ಒಂದು ಕಂಡಕ್ಟರ್ ಲೈಸೆನ್ಸ್, ಜಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಯೋಜನಾ ನಿರಾಶ್ರಿತರು ಇದ್ದರೆ ಆ ಒಂದು ಸರ್ಟಿಫಿಕೇಟ್ ಮತ್ತು ಉಳಿದ ಎಲ್ಲ ಯಾವೆಲ್ಲ ದಾಖಲೆಗಳು ನೀವು ಮೀಸಲಾತಿಗೆ ನೀವು ಅರ್ಜಿಯನ್ನು ಸಲ್ಲಿಸುವಾಗ ಯಾವೆಲ್ಲ ದಾಖಲೆಗಳಿಗೆ ನೀವು ಟಿಕ್ ಮಾರ್ಕ್ ಹಾಕಿದ್ದೀರಿ, ಆ ಎಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಿ. ಈ ಎಲ್ಲ ದಾಖಲೆಗಳು ನೀವು ಯಾವುದು ಅಪ್ಲಿಕೇಶನ್ ಹಾಕುವ ಮೊದಲು ನೀವು ಮಾಡಿಸಿರುವ ಒಂದು ಪ್ರಮಾಣ ಪತ್ರ ಆಗಿರಬೇಕು. ಯಾಕಂದರೆ ನಂತರದ ನಂತರ ನೀವು ಅಪ್ಲಿಕೇಶನ್ ಹಾಕಿ ಆದ ಮೇಲೆ ನೀವು ಯಾವುದಾದರೂ ಒಂದು ಪ್ರಮಾಣ ಪತ್ರ ಮಾಡಿದರೂ ಕೂಡ ಅವರು ಕನ್ಸಿಡರ್ ಮಾಡುವುದಿಲ್ಲ. ಅರ್ಜಿ ಸಲ್ಲಿಸಿದ ಕೊನೆಯ, ಅಂದರೆ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕದ ಮೊದಲು ಮಾಡಿರುವ ಎಲ್ಲ ಪ್ರಮಾಣ ಪತ್ರ ಆಗಿರಬೇಕು. ಜಾತಿ ಪ್ರಮಾಣ ಪತ್ರಕ್ಕೆ ಐದು ವರ್ಷ ವ್ಯಾಲಿಡಿಟಿ ಇರುತ್ತದೆ, ಅದು ನಿಮಗೆ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿದರು, ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಉದ್ಯೋಗಕ್ಕಾಗಿ ಅಂತ ಮೆನ್ಷನ್ ಮಾಡಿರಬೇಕಾ ಅಂತ. ಬಟ್ ಉದ್ಯೋಗಕ್ಕಾಗಿ ಅವರು ಕಾಸ್ಟ್ ಸರ್ಟಿಫಿಕೇಟ್ ಮಾಡುವಾಗ ಕೂಡ ಕೇಳುತ್ತಾರೆ, ನಿಮಗೆ ಉದ್ಯೋಗಕ್ಕಾಗಿ ಬೇಕಾಗಿ ಬೇಕಾಗಿದೆಯೋ ಅಥವಾ ಯಾವುದಕ್ಕೆ ಅಂತ ಅಲ್ಲಿ ಅವರು ಮೆನ್ಷನ್ ಮಾಡುತ್ತಾರೆ ಉದ್ಯೋಗಕ್ಕಾಗಿ ಅಂತ. ಬಟ್ ತುಂಬ ಜನರ ಹತ್ತಿರ ಉದ್ಯೋಗಕ್ಕಾಗಿ ಇಲ್ಲ ಅಂತ ಇದ್ದರೂ ಅದು ನಡೆಯುತ್ತದೆ. ಬಟ್ ಒಂದೊಂದು ಸಲ ಅಧಿಕಾರಿ ಗೊತ್ತಿಲ್ಲ, ಅವರು ಯಾವ ರೀತಿ ವೆರಿಫಿಕೇಷನ್ನಲ್ಲಿ ಏನು ಕೇಳುತ್ತಾರೆ ಅಂತ ಹೇಳುವುದು ಗೊತ್ತಾಗ ಗೊತ್ತಾಗುವುದೇ ಇಲ್ಲ. ಯಾಕಂದರೆ ಅದು ಅವರ ಮೇಲೆ ಡಿಪೆಂಡ್, ಅವರ ಒಂದು ಮೂಡ್ ಕೂಡ ಸರಿಯಾಗಿರಬೇಕು ಆ ಒಂದು ಸಂದರ್ಭದಲ್ಲಿ. ಈಗ ಅವರಿಗೆ ನೋಡಿ, ಈ ಒಂದು ಅಕ್ರಮದ ಒಂದು ಏನು ಅನುಮಾನ ಇದೆಯಲ್ಲ, ಇದರ ಬಗ್ಗೆ ಕೂಡ ಅವರಿಗೆ ಮಾಹಿತಿ ಸಿಕ್ಕಿರುತ್ತದೆ. ಆಮೇಲೆ ಅವರು ಮತ್ತೆ ವೆರಿಫಿಕೇಷನ್ ಟೈಮ್ನಲ್ಲಿ ಮತ್ತೆ ಇಷ್ಟು ಸ್ಟ್ರಿಕ್ ಮಾಡುತ್ತಾರೆ, ಎಲ್ಲ ಸರಿ ಇದೆಯೋ ಇಲ್ಲ, ಒಂದೊಂದು ಸಣ್ಣ ಸಣ್ಣ ಒಂದು ಮಿಸ್ಟೇಕ್ ಕೂಡ ಅವರು ನೋಡುತ್ತಾರೆ. ಸೊ ಫ್ರೆಂಡ್ಸ್, ಅದಕ್ಕಾಗಿ ಆದಷ್ಟು ನಿಮ್ಮ ಎಲ್ಲ ದಾಖಲೆಗಳು ನೀವು ಸರಿ ಮಾಡಿ ತೆಗೆದುಕೊಂಡು ಹೋಗಿ.